ಹೇಗಿತ್ತು?
ಯಾವ್ದು ತುಂಬಾ ಇಷ್ಟ ಆಯ್ತು?
ನನಗ ಎಲ್ಲ ಐಟಮ್ ಇಷ್ಟ ಆಯ್ತು.
ಹಾ. ಎಲ್ಲ ಊಟ ಮಾಡಿದ್ರೆ ಎಲ್ಲ ಖಾಲಿಯಾ?
ನೆಕ್ಕುತ್ತಿದ್ದಾರೆ ನೋಡಿ ಇಲ್ಲಿ.
ಇತ್ತು. ಯಾವ್ದು ಇಷ್ಟ ಆಯ್ತು?
ನಮಗೆ ಮುಲ್ಕ.
ನಂಗೆ ಅದರಲ್ಲಿ ಇಷ್ಟ ಅಂದ್ರೆ ಒಂದು ಆ, ಎಂತದು ಗುಜ್ಜ ಪಲ್ಯ ಮತ್ತೊಂದು ಚಟ್ನಿ.
ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಮ್ಮದು ಸಗ್ರಿ ಗದ್ದಿಗೆಯಲ್ಲಿ aatidonji Dina ಸ್ಪೆಷಲ್ ಉಂಟು. ಹಾಗೆ ಆಟಿ ಸ್ಪೆಷಲ್ ಏನೆಲ್ಲ ಇರ್ತದೆ ಅಂತ ನೋಡುವ. ಹಾಗೆ ತಂಗಿ ಕೂಡ ಈಗ ಬರ್ತೇನೆ ಹೇಳಿದಾಳೆ, ಅವಳಿಗೆ ವೆಯ್ಟ್ ಮಾಡ್ತಾ ಇದ್ದೇನೆ. ಅವಳು ಸ್ಕೂಟಿ ತಗೊಂಡು ಬರ್ತೇನೆ ಹೇಳಿದಾಳೆ. ಈಗ ಒಟ್ಟಿಗೆ ಹೋಗ್ಬೇಕಲ್ಲಿ ಗದ್ದಿಗೆಗೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡುವ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ನಾವೀಗ ರೀಚ್ ಆದ್ವಿ. ಆ, ಇದೇ ನಮ್ಮ ಸಗ್ರಿ ಶ್ರೀ ದುರ್ಗಾ ಪರಮೇಶ್ವರ ಗದ್ದಿಗೆ ಅಮ್ಮನವರ ದೇವಸ್ಥಾನದಲ್ಲಿ. ಇಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ, ಫಸ್ಟಿಗೆ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾವು ಹೋಗುವ ಟೈಮ್ ಸರಿ ಆಯಿತು, ಪೂಜೆ ಎಲ್ಲ ಸಿಕ್ಕಿತು. ಹಾಗೆ ಇಲ್ಲಿ ಅವರವರ ಮನೆಯಲ್ಲಿ ಮಾಡಿ ತಂದ ಐಟಮ್ ಎಲ್ಲ ಒಳ್ಳೆ ಮಾಡಿ ಜೋಡಿಸಿಟ್ಟಿದ್ರು, ಟೇಬಲಲ್ಲಿ ಲೈನಲ್ಲಿ ಇಟ್ಟಿದ್ರು. ಹಾಗೆ ಕೆಲವೆಲ್ಲ ಗುಚ್ಚ ಎಲ್ಲ ಮಾಡಿ ತಂದಿದ್ರು, ಅವರ ಮನೆಯಲ್ಲಿ ಮಾಡಿ ತಂದ ಗುಚ್ಚ ಇದು ಗೆಸ್ಟ್ಗಳಿಗೆಲ್ಲ ಕೊಡಲಿಕ್ಕೆ. ಹಾಗೆ ಅಡಿಗೆ ಮಾಡಿ ತಂದವರಿಗೆಲ್ಲ ಕೊಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಇಲ್ಲಿ.
ನಮ್ಮ ಕೂಡುವಳಿಯ ಗೌಂಡರಾದ ಕೃಷ್ಣನಾಯ್ಕ ವೇದಿಕೆಯಲ್ಲಿ. ಶ್ರೀಮತಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದ ಶ್ರೀಮತಿ ವಸಂತ ನಾಯ್ಕ ಇವರು ಸಹ ವೇದಿಕೆಯಲ್ಲಿ. ಸಮಿತಿ ಅಧ್ಯಕ್ಷರಾದ ಸರಸ್ವತಿ ಅವರು ಸಕಲ.
ಪಾರ್ವತಿ ನಂದನ ಸುಂದರ ವದನ ಸರ್ವದಿ ಸೇವಿತ ಶಿರಬಾಗುವೆನ, ಸರ್ವದಿ ಸೇವಿತ ಶಿರಬಾಗುವೆನ, ಗಣಪತಿಯನ್ನ ಪಾಲಿಸೋ ಗಂಭೀರ ಗಣಪತಿಯನ್ನ ಪಾಲಿಸೋ.
ಶ್ರೀಯುತ ವಿಠಲ್ ನಾಯಕ್ ಇವರಿಗೆ ಶಂಕರ್ ಕುಂದೇರಿ ಪುಷ್ಪ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ. ಅತಿಥಿಗಳಾಗಿ ಆಗಮಿಸಿದ ಜ್ಯೋತಿ ಕೊಕ್ಕರ್ಣೆ ಇವರಿಗೆ ಜಯಂತಿ ಕುಂದೇರಿಯವರು ಪುಷ್ಪ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ. ನಮ್ಮ ಕೂಡುವಳಿಯ ಗೌಂಡರಾದ ಕೃಷ್ಣ ನಾಯ್ಕರಿಗೆ ನಾಗೇಶ್ವರ ಪುಷ್ಪ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ.
ಭೈರವಿ ಮಹಿಳಾ ಭೈರವಿ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಸರಸ್ವತಿಯವರಿಗೆ ಸುಶೀಲಾ ಪಾಡಿಗಾರ್ ಇವರು ಪುಷ್ಪ ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತೇನೆ.
ಇಲ್ಲ, ಈಗಿನ ಮಕ್ಕಳಿಗೆ ಆ, ಇದರ ಅನುಭವವೂ ಇಲ್ಲ, ಪರಿಚಯವೂ ಇಲ್ಲ, ಅದು ತಿಂದು ಗೊತ್ತಿರ್ಲಿಕ್ಕಿಲ್ಲ ಕೆಲವೆಲ್ಲ. ಸೊ ಅಂತ ಇದರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಅದರದ್ದು ಒಂದು ಸ್ವಲ್ಪ ಪರಿಚಯ ಈಗಿನ ಯುವ ಪೀಳಿಗೆಗೆ, ಮಕ್ಕಳಿಗೆ ಕಲಿಸಿಕೊಡುವುದಂತೂ ಒಂದು ಒಳ್ಳೆಯ ವಿಚಾರ ಮತ್ತು ಅದೊಂದು ಒಳ್ಳೆಯ ಆ, ಕಾರ್ಯಕ್ರಮ.
ಮತ್ತೆ ಆಟಿ ಆಚರಣೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಇಂಥದ್ದೆಲ್ಲ ಈಗ ಇನ್ ಈಗ ಮಕ್ಕಳು ಸಹ ಇದನ್ನೆಲ್ಲ ಕೇಳಿದ್ರೆ ಇದು ಇಷ್ಟು ಐಟಮ್ ಮಕ್ಕಳಿಗೆ ಗೊತ್ತಿಲ್ಲ. ಕೆಲವೊಂದು ಐಟಮ್ ಅನ್ನ ಸಾರು ಹುಳಿ ಗೊತ್ತು, ಹೋಳಿ ಕಬಾಬ್ ಅದೆಲ್ಲ ಹೇಳಿದ್ರೆ ಬೇಗ ಗೊತ್ತಾಗುತ್ತೆ ನಿಜವಾಗ್ಲೂ ಹೇಳಕ್ಕೆ ಅಂದ್ರೆ. ಈ ಐಟಮ್ ಎಲ್ಲ ಅಂದ್ರೆ ಮಕ್ಳಿಗೆ ಬಂದಾಗ ಇದನ್ನೆಲ್ಲ ನೋಡಿ ಇದು ಹಿಂಗ್ ಪದಾರ್ಥ ಈ ಪದಾರ್ಥ ಅಂತ ಹೇಳಿದ್ರೆ ನಿಜವಾಗ್ಲೂ ಮಕ್ಳಿಗೆ ಅರ್ಥ ಆಗುತ್ತೆ. ಈಗ ನನ್ನ ಮಗನಿಗೆ ಅದು ಕೇಳಿದ್ರೆ ಅಲ್ಲಿ ಇಪ್ಪತ್ತೆಂಟು ಐಟಮ್ ಇದೆ ಅದು ನೋಡ್ಕೊಂಡ್ ಬಾ ಅಂತ ಹೇಳಿದೆ. ಅದ್ರಲ್ಲಿ ಕೇಳಿದ್ರೆ ಅವನಿಗೆ ಒಂದು ಹತ್ತು ಐಟಮ್ ಗೊತ್ತುಂಟೇನೋ, ಮತ್ತೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಕಡುಬು ಒಂದು ನೋಡಿದ ಅದ್ರಲ್ಲಿ ಹೇಳಿ ಅದೇ ಹಾಗೆ ಈಗಿನ ಮಕ್ಕಳಿಗೆ ಅದನ್ನು ಅಂದ್ರೆ ಮುಂದಿನ ಪೀಳಿಗೆನಲ್ಲಿ ಎಲ್ಲ ಉಳಿಸ್ಕೊಂಡು ಹೋಗಿ ಅಂತ ನಾನು ಹೇಳ್ತಾ ಇದ್ದೇನೆ. ನಮಸ್ಕಾರ ಎಲ್ರಿಗೂ.
ಆಟಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದು ವಿವಿಧ ಬಗೆ ಬಗೆಯ ತಿಂಡಿ ತಿನಿಸುಗಳು, ಊಟ ಅಥವಾ ಆಹಾರ. ಈ ಇಷ್ಟೊಂದು ಬಗೆಯ ಊಟ ಆಹಾರ ಪದ್ಧತಿ ಹಿಂದಿನ ಕಾಲದಿಂದಲೂ ನಡ್ಕೊಂಡು ಬಂದಂಥದ್ದು ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ಸಾಂಪ್ರದಾಯಿಕ ಮಾತ್ರ ಅಲ್ಲದೆ ಆರೋಗ್ಯಕರ ಕೂಡ. ಈಗ ಈಗಿನ ಜೀವನದಲ್ಲಿ ಜೀವನ ಶೈಲಿ ಬದಲು ಬದಲಾಗ್ತಾ ಇದೆ, ತುಂಬಾ ಬದಲಾಗಿದೆ. ಆದರೂ ಕೂಡ ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಮಾಡ್ತಾ ಜನರು ತುಂಬ ಕೆಲವು ವಿಷಯಗಳನ್ನು ಪರಿಚಯಿಸ್ಕೊಳ್ತಾ ಇದ್ದಾರೆ ಮತ್ತು ತಿಳ್ಕೊಳ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮ ಆಗಾಗ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ನಮ್ಮ ಮುಂದಿನ ಜನಾಂಗಕ್ಕೆ ಬಹಳ ಹೆಲ್ಪ್ ಆಗ್ಬೋದು ಅಂತ ನನ್ನೊಂದು ಆಶಯ.
ಮತ್ತೆ ಎಲ್ಲ ಹಾಕಿ ಆಯ್ತಾ ಗ್ರೂಪಿಗೆ.
ಯಾವ್ದು ಕಷಾಯ?
ಕಷಾಯ ಕಾಳುಮೆಣಸು.
ಹೇಳಿ.
ಕಾಳುಮೆಣಸು ಮತ್ತೆ ಮಜ್ಜಿಗೆ ಸೊಪ್ಪು,
ಹಾ.
ನೀನು ಸ್ವಲ್ಪ ಕುಡಿ.
ಮತ್ತೆ ಬೆಲ್ಲ.
ತೋರಿಸಿ. ಅನ್ನ ಅನ್ನ ಅದು ಅನ್ನ ಆಚೆ.
ಆಯ್ತಾ?
ಹಾ. ಹಾ.
ಚಟ್ನಿ. ಮೆಣಸು ಯಾವ ಚಟ್ನಿಗೆ ಹಾಕಿದೆ? ಮೆಣಸಿನಕಾಯಿ,
ಹಾ.
ಹಲಸಿನ ಚಟ್ನಿ, ಪತ್ಲ ಚಟ್ನಿ, ಗೋಳೆ, ಇದೆಂತ?
ಬೋಳೆ.
ಮೆಂತೆ ಗಂಜಿ.
ಮೆಂತೆ ಗಂಜಿ.
ಇದೆಂತದ? ಗರೆಸಾಳ. ಅರಶಿನ ಎಲೆದ್ದು ಗಟ್ಟಿ ಚಟ್ನಿ, ಹುರುಳಿ ಚಟ್ನಿ, ಮುಳ್ಕ
ಗಟ್ಟಿ.
ಗಟ್ಟಿ,
ಹ್ಮ್.
ಹುರುಳಿ ಸಾರು, ಶೀರಾ,
ಶೀರಾ. ಹಾ.
ಗೊಜ್ಜ ಗುಜ್ಜದ್ದು ಕದ್ದೆಲು, ಪತ್ರೊಡೆ, ಹಾ, ಗುಜ್ಜದ್ದು ಶಾಖ.
ಮತ್ತಿದೆ ಅಂತ
ಅದು ಎಲ್ಲ ಉಂಟು ಎರಡೆರಡು. ಇಲ್ಲ, ಅವ್ರು ತೆಗ್ದ್ಯಾ? ಅದು ತೆಗಿ. ಚಟ್ನಿ, ಕಾರಣದ ಚಟ್ನಿ, ದಿಮೇರೆ, ಹೆಬ್ಬಲಸ್ಸು.
ಓಪನ್ ಇಲ್ಲ ಅಲ್ಲ?
ಓಪನಿಂಗ್ ಇಲ್ಲ, ಕಟ್ಟಿದ್ದಾರೆ ಅದು.
ಹಾ?
ಉಪ್ಪಿನಕಾಯಿ ಅದು.
ಬೇಡ ಬೇಡ.
ಖಾರದ ಹಾಗಲಕಾಯಿದ್ದು,
ಹಾಗಲಕಾಯಿ.
ಮೆಂತ್ಯ ಗಂಜಿ, ಪಾಯಸ,
ಪಾಯಸ.
ಚಟ್ನಿ, ಅಲಸಂಡೆ ಪಲ್ಯ,
ಚಟ್ನಿ.
ಚಟ್ನಿ, ಚಟ್ನಿ ಜಾಸ್ತಿ ಆಗಿ.
ಲಾಡು.
ಮಮತಾ.
ಏ ಮಾಜಿ.
ಹಾ, ಅದೇ ಅದಕ್ಕೆ ಚಟ್ನಿ ಕಾವತ್.
ಊಟ ಎಲ್ಲ ಹೇಗಾಗಿದೆ? ಊಟ ಎಲ್ಲ ಹೇಗಾಗಿದೆ? ಎಲ್ಲ ಯಾವ್ದು ಇಷ್ಟ ಆಯ್ತಾ ಹೇಳ? ಯಾವ್ದು ಯಾವ್ದು ಫೇವ್ರೇಟ್? ಯಾವ್ದು ಇಷ್ಟ ಆಯ್ತಾ?
ನಾನು ಸೂಪರ್ದಕ್ಕೆಲ್ಲ ಅದೇ ಎಲ್ಲ ಊಟ ಮಾಡಿದೆ ಆಯ್ತಾ, ಎಲ್ಲ ಬಿಟ್ಟಿದ್ದೆ.
ಹಪ್ಪಳವಾ? ಹಪ್ಪಳ ಅಂತೆ. ಹಾ, ಯಾವ್ದು ಒಳ್ಳೆಗಿದೆ?
ಯಾರ್ದು?
ಫುಲ್ ಸಖತ್, ಯಾವ್ದು ಎಲ್ಲ ಒಳ್ಳೇದಾಗಿದೆ,
ಎಲ್ಲ ಒಳ್ಳೆಯದಾ?
ಎಲ್ಲ ಒಳ್ಳೆದಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಅದ್ರಲ್ಲಿ ಅಷ್ಟ್ರಲ್ಲಿ ಯಾವ್ದು ಇಷ್ಟ ಆದದ್ದು?
ನಂಗೆ ಅದರಲ್ಲಿ ಇಷ್ಟ ಆದ ಅಂದ್ರೆ ಒಂದು ಆ, ಎಂತದು ಹುಜ್ಜ ಪಲ್ಯ, ಮತ್ತೊಂದು ಚಟ್ನಿ.
ಹಾ.
ಚಟ್ನಿ ಚಟ್ನಿ ಒಳ್ಳೆದಾಗಿದೆ ಆಯ್ತಾ, ಎಲ್ಲ ಒಳ್ಳೆದಾಗಿದೆ, ಎಲ್ಲ ಒಳ್ಳೆದಾಗಿದೆ, ಟೇಸ್ಟ್ ಎಲ್ಲ ತುಂಬಾ ಒಳ್ಳೆದಾಗಿದೆ.
ಹ್ಮ್
ಸೂಪರ್ ಆಗಿದೆ. ಏನು ಬರ್ಲಿಕ್ಕೆ.
ಹ್ಮ್ ಹೇಗಾಗಿದೆ?
ಭಾರಿ ಒಳ್ಳೆದಾಗಿದೆ ಪಾಯಸ. ಇನ್ನೂ ಸಹ ರುಚಿ
ಹೌದಾ? ಸೂಪರ್. ಜವಣ್ ಕೆಸಿಜಲ್ಲ ಅಚ್ಚ ಹೋಗ.
ಊಟ ಸೂಪರ್ ಆಗಿದೆ.
ಹೌದಾ? ಯಾವ್ದು ಇದು ಇಷ್ಟ ಆಯ್ತು? ಹೌದಾ? ಯಾವ್ದು ಇಷ್ಟ ಆಯ್ತು?
ಯಾವ್ದು ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತಾ? ಎಲ್ಲ ಖಾಲಿಯ ಎಲೆ ಎಲ್ಲ?
ಎಲೆ ಖಾಲಿ ಆಗ್ಲಿಲ್ಲ.
ಜವಣ್ ಕೆಸಜಾಲಂತೆ ಆಟಿಚ ಜವಣ್ ಕೆಸಜಾಲಂತೆ
ಆಟಿಚ ಜವಾನ್ ಜನ್ ಖಾಲಿ करले चाललं नाही.
ಜವಣ್ ಕೆಸಜಾಲಂತೆ. ಟೈಮ್ ಗಾಲ್ನಯಾ?
काय नाही, कॉटन लावलं नाही.
ಏ ಹೇಗಾಗಿದೆ? ಹೇಗಾಗಿದೆ ಊಟ ಎಲ್ಲ? ಊಟ ಎಲ್ಲ ಹೇಗಾಗಿತ್ತು?
ಊಟ ತರ ಆಗಿದೆ.
ಬಿಂಗ್ರೆಗೆ ಮಾತಾಡು.
ಸೂಪರ್ ಆಗಿದೆ.
ಯಾವ್ದು ಇಷ್ಟ ಆಯ್ತು?
ಇಷ್ಟ ಗೊತ್ತಾಗ್ಲಿಲ್ಲ ತಿನ್ನದು.
ನೀವೆಂತ ಮಾಡಿ ತಂದದ್ದು ಮನೆಯಿಂದ? ನೀವೆಂತ ಮನೆ?
ಮಾಡ್ಲಿಲ್ಲ, ತಿನ್ಲಿಕ್ಕೆ ಬಂದದ್ದು.
ಅಮ್ಮ ಎಲ್ಲ ಖಾಲಿ ಮಾಡಿದ್ದಿಲ್ವಾ?
ಎಲೆ ಅದು ಸ್ವಲ್ಪ ಇಟ್ಟಿದ್ದೇನೆ.
ಟೈಮ್ ಸಾಕಾಗ್ಲಿಲ್ಲ ಏನಲ್ಲ? ಮನೆ ಕಟ್ಟಿಕೊಂಡು ತಗೊಂಡು ಹೋಗು, ಮನೆಗೆ ಕಟ್ಟಿಕೊಂಡು ತಗೊಂಡು ಹೋಗ್ಬೇಕು.
ಮಾರ್ರೆ.
ಶ್ಯಾ.
ಫುಲ್ ಉಂಟು. ಇದೆಲ್ಲ ಖಾಲಿ ಆಗ್ಬೇಕಾಯ್ತಾ? ಒಂದು ಸಹ ಬಿಡ್ಲಿಕ್ಕಿಲ್ಲ. ಹೌದಾ? ಹಾ, ಯೂಟ್ಯೂಬರ್ ನೋಡಿ, ಇದು ಯೂಟ್ಯೂಬ್ ಫುಲ್ ರಾಶಿ ಉಂಟು. ಹಾ? ಓ, ಅಲ್ಲಿ ಅವರದ್ದು, ನಮ್ದಲ್ಲ. ಎಲ್ಲ ಖಾಲಿ ಆಗ್ಬೇಕು. ಅಲ್ಲಿ ಅಲ್ಲಿ ರಾಶಿ ಉಂಟು. ಗುಜ್ಜದ ಗಟ್ಟಿ. ಹಾ, ಇವರದ್ದು ನೋಡಿ ರೇಟ್, ಇವರದ್ದು ಖಾಲಿ ಆಗ್ತಾ ಬಂತು, ಇನ್ನು ಸ್ವಲ್ಪ ಇರುತ್ತೆ. ಹಾ. ಎಂತ ಖಾಲಿ ಮಾಡಿದ್ದು ಪ್ರೈಸ್ ಉಂಟಾ? ಯಾರು ಕೊಡುದಿಲ್ಲ ಮಾರೆ. ಇದೆಲ್ಲ ಖಾಲಿ ಆಗ್ಬೇಕಲ್ಲಿ. ಅದೆಂತ ಮಾರೆ ಹಪ್ಪಳದಲ್ಲಿ ಇಟ್ಟದ್ದು? ಎಂತ ಅದು ಪಾರ್ಸೆಲ್? ಅದು ಪಾರ್ಸೆಲ ಇದರ ಬಗ್ಗಿಲ್ಲ. ಹಾ. ಕಸಲದ ಹಪ್ಪಳವಾ? ಏ, ಊಟ ಎಲ್ಲ ಹೇಗೆ ಆಯ್ತು? ಕಮೆಂಟ್ ಹೇಳು. ನೀ ಹೇಳಿದ್ಯಾ?
ಓಯ್.
ಇದೆಯಾ ಅದವಳ ಮಗಲ ಯೂಟ್ಯೂಬರ್ ಅದು. I I I I ಕಾಣಿಸ್ತಿದೆ ಅಮ್ಮಚಿ ಅಮ್ಮಂತೆ ಚಂದಾಗಿದೆ.
ಇದು ಒಳ್ಳೆಗಿದೆಯಾ ಊಟ ಎಲ್ಲ?
ಅವ್ರು ಮಾತಾಡುದಿಲ್ಲ, ವಿಡಿಯೋ ವಿಡಿಯೋ ಮಾತಾಡುದಿಲ್ಲ.
ಹೇಗಾಗಿದೆ ಊಟ?
ಹೇಗೆ ಅವರು ಮಾತಾಡುದೇ ಇಲ್ಲ ಮಾರ್ರೆ. ಜಾಗ
ಊಟ ಹೇಗಾಗಿದೆ? ಹಾ, ಯಾವುದು ಯಾವುದು?
ಹಾ, ಎಲ್ಲ ಊಟ ಮಾಡಿದ್ರಾ?
ರಾಧಾ ಮಾಮಿನದ್ದು ಲಾಡು.
ಹಾ, ಎಲ್ಲ ಖಾಲಿ ಮಾಡಿದ್ರೆ ಇಲ್ವಾ? ಹೇಗಾಗಿದೆ?
ಹಾ,
ಯಾವುದು ಒಳ್ಳೆ ಆಗಿದೆ?
ಎಲ್ಲ ಐಟಮ್ ಕೂಡ ಸೂಪರ್.
ಎಲ್ಲ ಖಾಲಿಯಾ?
ಅಲ್ಲಿ
ಊಟ ಸೂಪರ್ ಆಗಿದೆ.
ಯಾವ್ದು ಒಳ್ಳೆ ಆಗಿದೆ? ಯಾವ್ದು ಒಳ್ಳೆ ಆಗಿದೆ?
ಮತ್ತು ಪಾಯಸ ಒಳ್ಳೆದಾಗಿದೆ ಮತ್ತು ಹಾಗಲಕಾಯಿ ಪುಡಿ ಒಳ್ಳೆದಾಗಿದೆ.
ಹ್ಮ್, ಎಲ್ಲ ಖಾಲಿ ಮಾಡಿದ್ರಾ?
ಎಲ್ಲ ಖಾಲಿ ಮಾಡಿದ್ದೇವೆ.
ಇವ್ರು ಮಾತಾಡ್ತಾರೆ.
ಯಾವುದು ಊಟ? ಊಟ ಹೇಗಾಗಿದೆ?
ಏನಾಗಿದೆ? ಎಲ್ಲ ಒಳ್ಳೇದಾಗಿದೆ.
ಹೇಗಾಗಿದೆ ಊಟ? ಹೇಗಾಗಿದೆ?
ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಹಾ, ಒಳ್ಳೆ
ಯಾವ್ದು ಚಂದ?
ನೆಕ್ಕುತ್ತಿದ್ದಾರೆ ನೋಡಿ ಇಲ್ಲಿ. ಅಷ್ಟು ಸಹ ಟೇಸ್ಟಿ ಆಗಿದೆ ಅಂತೆ.
ಕೈ ನಕ್ಕಬೇಡಿ, ಕೈ ನಕ್ಕಿದ್ರೆ ಒಳಗೆ ಬರ್ತಾರೆ.
ಊಟ ಎಲ್ಲ ಹೇಗಾಗಿದೆ? ಎಲ್ಲ ಖಾಲಿಯಾ?
ಹಾ, ಉಟ್ಲಿ ಉಟ್ಲಿ.
ಜವನ್ ಜವನ್ ಕೆಸ.
ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಹೇಗಾಗಿದೆ?
ಹಾ.
ಅವರದ್ದು ಪಾರ್ಸೆಲ್ ಇತ್ತಲ್ಲ ಮನೆ ಕೈಯಲ್ಲಿ, ಆಗ ಎಲ್ಲಾಯ್ತದು? ಗಂಡನಿಗೆ ಪಾರ್ಸೆಲ್ ತಗೊಂಡು ಹೋಗ್ತಾ ಇದ್ರು.
ಹಾ,
ಮಾತಾಡಿ ಸ್ವಲ್ಪ. ಆಟಿದ ಊಟ ಎಲ್ಲ ಹೇಗಿತ್ತು?
ಯಾವ್ದು ತುಂಬಾ ಇಷ್ಟ ಆಯ್ತು?
ನನಗ ಎಲ್ಲ ಐಟಮ್ ಇಷ್ಟ ಆಯ್ತು.
ಹಾ. ಎಲ್ಲ ಊಟ ಮಾಡಿದ್ರ? ಎಲ್ಲ ಖಾಲಿಯಾ?
ಇಲ್ಲಿ ಕ್ಯಾಮರಾ ಇಲ್ಲಿ ಉಂಟು ನೋಡಿ, ಕೈಯೆಲ್ಲ ನೆಕ್ಕಿಕೊಂಡು ಬರ್ತಾ ಇದ್ದಾರೆ.
ಕೈಯನ್ನು ಹೀಗೆ ಹಿಡ್ಕೊಂಡು.
ಅವ್ರು ನೋಡಿ, ಅವ್ರ್ದು. ಊಟ ಊಟ ಹೇಗಿದೆ?
ಊಟ ಹೇಗಿತ್ತು?
ಆ, ಪಾಣಪುರ ಖಾಲಿಯಾ?
ಪಾನ ಪೂರ ಖಾಲಿ.
ಹಾ.
ಊಟ ಎಲ್ಲ ಮಾಡಿ.
ಆಟಿದ್ದು ಊಟ ಎಲ್ಲ ಮುಗೀತು. ಊಟ ಎಲ್ಲ ಸೂಪರ್ ಆಗಿತ್ತು. ಆ, ಲಾಡು ಎಲ್ಲ ಉಂಟು ನೋಡಿ, ಲಾಡು ತಿಂತಾರೆ.
ಲಾಡು ತಿನ್ನೋದು ನೋಡು.
ಖಾಲಿ ಲಾಡಲ್ಲೇ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾನೆ. ಊಟ ಎಲ್ಲ ಸೂಪರ್ ಆಗಿತ್ತು. ಇಲ್ಲಿ ಇನ್ನೊಬ್ರು ಯೂಟ್ಯೂಬರ್ ಇದ್ದಾರೆ ನೋಡಿ.
ಯಾವ್ದು ಇಷ್ಟ ಆಯ್ತು?
ನಮಗೆ ಮುಲ್ಕ ಹಲ್ವಾ, ಪಾಯಸ ತುಂಬಾ ಇಷ್ಟ ಆಯ್ತು.
ಹ್ಮ್, ಆಟಿದು ಊಟ ಎಲ್ಲ ಮುಗೀತು. ಆ, ಎಲ್ಲ ಊಟ ಎಲ್ಲ ಒಳ್ಳೆ ಆಗಿತ್ತು. ತುಂಬಾ ಬಗೆ ಕೂಡ ಇತ್ತು, ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಬಗೆ ಇತ್ತು. ಸೂಪರ್ ಆಗಿತ್ತು ಊಟ ಎಲ್ಲ, ಹೊಟ್ಟೆ ಫುಲ್ ಆಯಿತು ಊಟ ಮಾಡಿ ಎಲ್ಲ. ಆ, ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.